ಬೆಳ್ಳುಳ್ಳಿ ಲೇಹ. ಸಾಮಾನ್ಯವಾಗಿ ಬೆಳ್ಳುಳ್ಳಿ ಲೇಹವನ್ನು ಬಾಣಂತಿ ಸಮಯದಲ್ಲಿ ನೀಡ್ತಾರೆ. ಯಾಕಂದರೆ ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ಹಾಗೆ ಮಲಬದ್ಧತೆ, ಗ್ಯಾಸ್, ಅಜೀರ್ಣ, ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತೆ. ಬೆಲ್ಲ ಹಾಗೂ ಬೆಳ್ಳುಳ್ಳಿ ದೇಹದ ಹಾನಿಕಾರಕ ವಸ್ತುಗಳನ್ನು ತೆಗೆದುಹಾಕೋದಕ್ಕೆ ಯೂಸ್ ಮಾಡುತ್ತೆ. ಹಾಗೆ ಕೊಬ್ಬನ್ನು ಕರಗಿಸಲು ಕೂಡ ಸಹಾಯ ಮಾಡುತ್ತೆ. ಬಾಣಂತಿಯರಿಗೆ ಹೆಚ್ಚಾಗಿ ಹಾಲಿನ ವೃದ್ಧಿಯಾಗುವ ಸಮಸ್ಯೆ ಕೆಲವರಲ್ಲಿ ಕಾಣ್ತಾ ಇರುತ್ತೆ. ಹಾಗಾಗಿ ಈ ಲೇಹವನ್ನು ಸಾಮಾನ್ಯವಾಗಿ ಬಾಣಂತನದ ಸಮಯದಲ್ಲಿ ನೀಡ್ತಾರೆ. ಒಂದು 6ರಿಂದ 7 ದಿನ, ಕೆಲವರು 3 ದಿನ, ಕೆಲವರು 15 ದಿನ ಹೀಗೆ ನೀಡ್ತಾರೆ. ಈ ಬೆಳ್ಳುಳ್ಳಿ ಲೇಹವನ್ನು ಮಾಡೋದಕ್ಕೆ ಮೊದಲು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಬಿಸಿನೀರಲ್ಲಿ ನೆನೆಸ್ಕೋಬೇಕಾಗುತ್ತೆ. ಆಮೇಲೆ ನೆನೆಸ್ಕೊಂಡ್ಮೇಲೆ ಈ ಎಲ್ಲ ಬೆಳ್ಳುಳ್ಳಿಯ ಸಿಪ್ಪೆಯನ್ನು ನೀಟಾಗಿ ತೆಗಿಬೇಕಾಗುತ್ತೆ. ಈ ಥರ ಬೆಳ್ಳುಳ್ಳಿ ಸಿಪ್ಪೆಗಳನ್ನು ತೆಗೆದು ಒಂದು 3/4 kg ಬೆಳ್ಳುಳ್ಳಿಯನ್ನು ನಾವಿಲ್ಲಿ ಉಪಯೋಗ ಮಾಡ್ಕೊಂಡಿದ್ದೀವಿ ಲೇಹ ಮಾಡೋದಕ್ಕೆ. ಈ ಥರ ನೀಟಾಗಿ ಎಲ್ಲ ಬೆಳ್ಳುಳ್ಳಿಯ ಸಿಪ್ಪೆಗಳನ್ನು ತೆಗೆದು ಈ ಥರ ರೆಡಿ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ ಬೆಳ್ಳುಳ್ಳಿ ಲೇಹವನ್ನು ಮಾಡೋದಕ್ಕೆ. ಆಮೇಲೆ 2 ಹಸಿ ಕಾಯಿಯನ್ನು ತೆಗೆದುಕೊಂಡು ಚೆನ್ನಾಗಿ ತುರಿದು ಈ ಥರ ಅಂದರೆ ಕಾಯಿನ ತುರಿದು ಬಿಟ್ಟು ಯೂಸ್ ಮಾಡಬೇಕು. ಇದನ್ನು ಯಾಕೆಂದರೆ ಕಾಯಿ ಹಾಲನ್ನು ತೆಗೆಯೋದಕ್ಕೆ ಈ ಕಾಯಿ ಏನಿದೆ ಅದು ಯೂಸ್ ಆಗುವಂಥದ್ದು. ಇದೇ ಹಾಲಿನಲ್ಲಿ ಬೆಳ್ಳುಳ್ಳಿಯನ್ನು ಬೇಯಿಸೋದಕ್ಕೆ ನಾವು ಕೂಡ ಯೂಸ್ ಮಾಡ್ತೀವಿ. ಹಾಗಾಗಿ ಕಾಯಿಯನ್ನು ಈ ತರಹ ನೀಟಾಗಿ ತುರಿದುಕೊಂಡು ಒಂದು ಪ್ಲೇಟಿನಲ್ಲಿ ಹಾಕಿ ಇಟ್ಕೋಬೇಕಾಗತ್ತೆ ಮೊದಲಿಗೆ. ಈ ಕಾಯಿ ಏನಿದೆ ಇದು ನಮಗೆ ಹಾಲಿನ ರೂಪದಲ್ಲಿ ಸಹಾಯ ಮಾಡುತ್ತೆ. ಅದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಬಿ ಈ ಥರ ನುಣ್ಣಗೆ ರುಬ್ಕೋಬೇಕಾಗತ್ತೆ. ರುಬ್ಕೊಂಡ ನಂತರ ಏನು ಹಾಲನ್ನು ಒಂದು ಬಿಳಿ ಬಟ್ಟೆ ಅಥವಾ ಕೆಲವರು ಮಡಿ ಬಟ್ಟೆ ಅಂತ ಕರೀತಾರೆ, ಆ ಥರ ಬಟ್ಟೆದಲ್ಲಿ ಶುಭ್ರವಾದಂಥ ಬಟ್ಟೆಯಲ್ಲಿ ಹಾಕಿ ನೀಟಾಗಿ ಈ ಥರ ಹಾಲನ್ನು ತೆಕ್ಕೋಬೇಕು. ಇದು ಗಟ್ಟಿ ಹಾಲು ಅಂತ ಏನು ಕರಿತೀವಿ, ಮೊದಲನೇ ಹಾಲು ನೀರು ಹಾಕಿದ ತಕ್ಷಣ ಬರುವಂಥ ಹಾಲು ಅದು ಗಟ್ಟಿ ಹಾಲು. ಆ ಗಟ್ಟಿ ಹಾಲನ್ನು ಮಾತ್ರ ನಾವು ಬಳಸ್ಕೊಂಡು ಬೆಳ್ಳುಳ್ಳಿಯನ್ನು ಬೇಯಿಸ್ತೀವಿ. ಹಾಗಾಗಿ ನೀಟಾಗಿ ಈ ಥರ ನಾವು ಹಾಲನ್ನು ಫಸ್ಟು ತೆಗೆದುಕೋಬೇಕು. ಹೀಗೆ ಮಿಕ್ಸಿಯಲ್ಲಿ ಇರುವಂತಹ ಎಲ್ಲ ಅಂಶಗಳೇನಿದೆ ಕಾಯಿಯ ಅಂಶ ಅದನ್ನೆಲ್ಲ ಹಾಕಿ ನೀಟಾಗಿ ಈ ಥರ ಹಾಲನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಇದು ಮಾಡ್ಕೋಬೇಕು. ಆಮೇಲೆ ಬಟ್ಟೆಯನ್ನು ನಾವು ಈ ಥರದರಲ್ಲಿ ಹಿಂಡೋದ್ರಿಂದ, ಅಂದರೆ ಹೀಗೆ ಸ್ಕ್ವೀಸ್ ಮಾಡೋದ್ರಿಂದ ಹಾಲು, ಗಟ್ಟಿ ಹಾಲೇನಿದೆ ಕಾಯಿದು, ಆ ಹಾಲೆಲ್ಲ ನೀಟಾಗಿ ಬರೋದಕ್ಕೆ ಶುರುವಾಗುತ್ತೆ. ಒಂದು ಪಾತ್ರೆಯಲ್ಲಿ ಕಲೆಕ್ಟ್ ಆಗ್ತಾ ಇರುತ್ತೆ. ಹೀಗೆ ಮಾಡೋದ್ರಿಂದ ನಮಗೆ ಗಟ್ಟಿ ಹಾಲು ಸಿಗುತ್ತೆ ಕಾಯಿದು. ಅದಾದ ಮೇಲೆ ಬೆಲ್ಲವನ್ನು ಸಣ್ಣ ಪ್ರಮಾಣದಲ್ಲಿ ಕುಟ್ಟಿ ಒಂದು ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ಹೀಗೆ ಅರ್ಧ kg ಅಂದರೆ 3/4 kg ಬೆಳ್ಳುಳ್ಳಿಗೆ ಇಷ್ಟು ಪ್ರಮಾಣದಲ್ಲಿ ಅಂದರೆ ಒಂದು ಅರ್ಧ kgಯಷ್ಟು ಬೆಲ್ಲವನ್ನು ಯೂಸ್ ಮಾಡಬೇಕು. ಅದಾದಮೇಲೆ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅಗಲವಾದ ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ತುಪ್ಪ ಒಂದು 3/4 ಕೆ ಜಿಯಷ್ಟು ತುಪ್ಪ ನಾವು ಯೂಸ್ ಮಾಡಬೇಕಾಗತ್ತೆ. ಸಾರಿ, ಮುಕ್ಕಾಲಲ್ಲ, 1/4 ಕೆ ಜಿಯಷ್ಟು ತುಪ್ಪವನ್ನು 3/4 ಕೆ ಜಿ ಬೆಳ್ಳುಳ್ಳಿಗೆ ಯೂಸ್ ಮಾಡಬೇಕಾಗತ್ತೆ. ಅದಾದಮೇಲೆ ಹೀಗೆ ನೀಟಾಗಿ ಅದನ್ನು ತುಪ್ಪದಲ್ಲೇ ಬೆಳ್ಳುಳ್ಳಿಯನ್ನು ಸಾಫ್ಟ್ ಆಗುವವರೆಗೂ ನೀಟಾಗಿ ಈ ಥರ ನಿಧಾನ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಬರಬೇಕಾಗತ್ತೆ. ಅದಾದಮೇಲೆ ಫ್ರೈ ಆದಮೇಲೆ, ಅಂದರೆ ಒಂದು ಗೋಲ್ಡನ್ ಬ್ರೌನ್ ಬರೋದಾದಮೇಲೆ ಕಾಯಿ ಹಾಲು ಏನು ಗಟ್ಟಿ ಕಾಯಿ ಹಾಲನ್ನು ಏನು ತೆಗೆದು ಇಟ್ಕೊಂಡಿರ್ತೀವಿ ಅದನ್ನು ಈ ಪಾತ್ರೆಗೆ, ಅಂದರೆ ಬೇಯ್ತಾ ಇರುವಂಥ ಬೆಳ್ಳುಳ್ಳಿಯ ಜೊತೆಗೆ ಕಾಯಿ ಹಾಲನ್ನು ಕೂಡ ನಾವು ಆ್ಯಡ್ ಮಾಡ್ಕೋಬೇಕು. ಕಾಯಿ ಹಾಲನ್ನು ಆ್ಯಡ್ ಮಾಡಿದ ತಕ್ಷಣ ತುಪ್ಪ ಏನಿದೆ ಅದು ಈ ಥರ ನೀಟಾಗಿ ತೇಲೋದಕ್ಕೆ ಶುರುವಾಗುತ್ತೆ. ತೇಲಿದ ಮೇಲೆ ನಾವು ಕುಟ್ಟಿ ಪುಡಿ ಮಾಡಿ ಏನು ಬೆಲ್ಲವನ್ನು ಇಟ್ಕೊಂಡಿದ್ದೀವಿ ಅದನ್ನು ಕೂಡ ನೀಟಾಗಿ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೋಬೇಕು. ಬೆಲ್ಲ ಮತ್ತು ಕಾಯಿ ಹಾಲು ಎರಡು ಒಟ್ಟಿಗೆ ಬೆಳ್ಳುಳ್ಳಿ ಜೊತೆಗೆ ಬೇಯೋದ್ರಿಂದ ಆ ಸಿಹಿ ಅಂಶ ಬೆಳ್ಳುಳ್ಳಿಯ ಒಳಗೆ ಹೋಗುತ್ತೆ. ಅದರಿಂದ ಯಾವುದೇ ರೀತಿಯ ಉರಿ ಅಥವಾ ಏನು ಬಾಯಿಗೆ ಹಾಕಿದ ತಕ್ಷಣ ಖಾರ ಆ ಥರ ಫೀಲ್ ಆಗೋದಿಲ್ಲ. ಚೆನ್ನಾಗಿ ಈ ಥರ ಬೆಳ್ಳುಳ್ಳಿ ಜೊತೆಗೆ ಬೆಲ್ಲ ಮಿಕ್ಸ್ ಆಗೋದಕ್ಕೆ ಶುರುವಾಗಿ ಈ ಥರ ಕುದಿ ಬರೋದಕ್ಕೆ ಶುರುವಾಗುತ್ತೆ. ಕುದಿಯನ್ನು ಬರೋ ಸ್ಟಾರ್ಟ್ ಆದರೆ ಸಣ್ಣ ಉರಿಯಲ್ಲೇ ಇಟ್ಟು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಅಡಿ ಹಿಡಿಬಾರ್ದು ಯಾವುದೇ ಕಾರಣಕ್ಕೂ. ನೀಟಾಗಿ ಈ ಥರ ತಿರುಗಿಸಿ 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 ಆದಾಗ ಈ ಥರ ಗೋಲ್ಡನ್ ಬ್ರೌನ್ ಬರೋಕ್ಕೆ ಶುರು ಆಗ್ತಿದೆ ಅಂತಾದರೆ ಬೆಳ್ಳುಳ್ಳಿ ಲೇಹ ರೆಡಿ ಆಗೋದಕ್ಕೆ ಸಿದ್ಧ ಆಗಿದೆ ಅಂತ ಅರ್ಥ. ಈ ಲೇಹವನ್ನು ಪ್ರತಿದಿನ ಬಾಣಂತಿಯರು ಬೆಳಗ್ಗಿನ ಎದ್ದ ತಕ್ಷಣ, ಅಂದರೆ ಬ್ರಷ್ ಮಾಡಿದ ತಕ್ಷಣ ಸೇವಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ.